ಏನು ಬಂದು ಎಷ್ಟನ ಮನೆಗಳು ಇಲ್ಲ ಅಣ್ಣ, ಬಂದೇ ಇಲ್ಲ. ನಗರಸಭೆಯಲ್ಲೆಲ್ಲ ವಿಚಾರಿಸ್ತವಣ್ಣ, ಎಲ್ಲೂ ಬಂದಿಲ್ಲ.
Sir sir sir
ನಾವು 40 ವರ್ಷದಿಂದ ಇಲ್ಲೇ ಇರೋದಣ್ಣ, ನಮ್ಗೇನು ಬಂದಿಲ್ಲ ಅಣ್ಣ. ಹೇಳಿ ಅಣ್ಣ.
ಏನದು?
ಸೈಟ್ ಕೊಡ್ತೀವಿ ಅಂದಿದ್ರಲ್ಲ, ಸೈಟ್ ಕೊಡ್ತೀವಿ ಅಂತ ಹಾಕಿದ್ರು. ಸುಮಾರು ಜನ ಬಂದೈತೆ ಅಕ್ಲಾಸ್ಮೆಂಟ್, ನಮ್ಗೆಲ್ಲ ಅಕ್ಲಾಸ್ಮೆಂಟ್ ಬಂದಿಲ್ಲ. ಇವಾಗ ಕೇಳಿದ್ರೆ ಬರುತ್ತೆ ಅಂತ ನಾವ್ ವಾಗ್ದಾನ ಕೊಟ್ಟು ಹೋದ್ರು.
ಏನಂದ್ರು ಈಗ ಕೇಳಿದಾಗ?
ಅದೇ ಬರುತ್ತಮ್ಮ, ಕಾಯ್ಬೇಕು ಅಂದ್ರು. ಇವಾಗ ಬಂದಿರೋರೆಲ್ಲ ಇವಾಗ ಹೋಗಿ ಎಲ್ಲೆಲ್ಲ ಸೈಟ್ ಹಚ್ಚುತ್ತವ್ರೆ. ನಮ್ಗೆ ಇಲ್ಲಿಗೆ ಇನ್ನು ಇಲ್ಲೇನೆ ಇದೇ ಕ್ಲೀನ್ ಮಾಡ್ಕೊಂಡಿರ್ತೀವಿ.
ನಾವ್ ಇಲ್ಲಿರೋ ಮನೆಗಳು ಕಟ್ಕೊಂಡಿದ್ದೀವಿ. ಇಲ್ಲೇ ಇರೋದು ನಮ್ಮ ಸೈಡ್ ಇದೆಲ್ಲ ಮನೆಗಳು.
ಎಷ್ಟ್ ದಿವ್ಸ ಸರ್ ನಾವು ಇನ್ನು ಏನಾರ ಒಂದ್ ಉತ್ತರ ಕೊಟ್ಬಿಟ್ಟು ಹೋಗ್ಬೇಕಲ್ವಾ?
40-50 ವರ್ಷದಿಂದ ಇಲ್ಲೇ ಇದ್ದೀವಿ ನಾವು.
40 ವರ್ಷದಿಂದ ಇದು ನಮ್ಗೆ ಏನು ಇಲ್ಲ ಅಂದ್ಮೇಲೆ ನಮ್ಗೆ ಏನಕ್ಕೆ ಇವಾಗ ಇವ್ರ್ ಬಿಟ್ಟು ನಮ್ಗೆ ನೀರೇನ್ ಬರ್ತಾರೆ, ಇನ್ನೊಬ್ರು ಬರ್ತಾರ?
ಏನ್ ಕೊಟ್ಟಿಲ್ಲ ಸರ್.
ಅಕ್ಲಾಸ್ಮೆಂಟ್ ಸುಮಾರು ಜನ ಕೊಟ್ಟಿದ್ದಾರೆ ಸರ್, ಸುಮಾರು ಜನಕ್ಕೆ ಬಂದೈತೆ, ಇಲ್ಲಿ ಒಂದಷ್ಟು ಜನಕ್ಕೆ ಬಂದಿಲ್ಲ. ಇವಾಗ ಕೇಳಕ್ ಹೋದ್ರೆ ಪ್ರಶ್ನೆಗೆ ಉತ್ತರ ಇಲ್ಲ.
ಈಗ ಸೈಟು ನಿಮ್ಗೆ ಕೊಡಲ್ವಾ?
ಗೊತ್ತಿಲ್ಲ, ಅದೇ ಕೇಳ್ತಿರೋದು ನಾವು.
ಗೊತ್ತಿಲ್ಲ ಸರ್. ಇಲ್ಲಿ ರೋಡ್ ಸೈಡ್ ಎಲ್ಲ ಇರೋದ್ ನಾವು ಎಲ್ಲರೂ.
ಹಲೋ,
ದಯವಿಟ್ಟು ಬನ್ನಿ ಸರ್, ಅಲ್ಲಿ ಮನೆ ತಾವ್ ಬನ್ನಿ ಸರ್, ಮನೆಗಳು ತೋರಿಸ್ತೀವಿ.
ಇಷ್ಟೇ ಜಾಗನೇ
ಹಾಂ ಹಾಂ ಆಯ್ತು, ಕಳಿಸ್ತೀನಿ ಫಸ್ಟ್.
ಆ ಮನೆ ತಾವ್ ಬಂದು ನಮ್ಮ ಮನೆಗಳು ನೋಡ್ಕೊಬಿಟ್ರೆ ಅದೇನೈತೆ ನೀವ್ ಇದ್ ಮಾಡ್ಕೋಬೋದು.
ಮನೆಗಳೆಲ್ಲ
40 ವರ್ಷದಿಂದ ಬಟ್ಟೆ ಸೆಟ್ಗಳು ಹಾಕೊಂಡು
ಜೀವನ ಮಾಡ್ಕೊಂಡು ಎಲ್ಲ ಇಷ್ಟ್ ದಿವ್ಸ ನಾವು ಬದುಕಿ ಬಾಳಿದೀವಿ. ಇವಾಗೂ ನಮ್ಗೇನು ಇಲ್ಲ ಅಂದ್ಮೇಲೆ ನಾವ್ ಇನ್ನೆಲ್ಲಿ ಹೋಗಿ ಅಲಿಯಕ್ಕಾಗುತ್ತೆ ಹೇಳಿ?
ನಮ್ಗಂತ ಇರೋದು.
ನಮ್ಗೆ ಅಂತ ಒಂದ್ ಇಷ್ಟಿಷ್ಟ ಅಗಲ ಏನೋ ಒಂದ್ ಅಕ್ಪತ್ರ ಮಾಡ್ಕೊಟ್ಬಿಟ್ರೆ ನಾವ್ ನಿಮ್ದೇಗೆ ನಾವೇ ಇದ್ ಮಾಡ್ಕೋತೀವಿ.
ಕೈಲಿರುವಂಗೆ ಹೆಂಗೋ ಕಟ್ಕೋತೀವಿ.
ನಾವೇನು ಇಲ್ಲ ಅಂತ ನಿರಪರಾಧಿಯಾಗಿ ನಿಂತ್ಕೊಳಕ್ಕಾಗುತ್ತಾ?
ಈಗ ಉತ್ತರ ಏನಂದ್ರು?
ಬರುತ್ತೆ ಅಂದ್ರು, ಅದೇ ಲಾಸ್ಟು. ಇಲ್ಲ ಒಂದ್ ಪೇಪರ್ ಇಸ್ಕೊಳ್ಳಿಲ್ಲ, ನೋಡ್ಲಿಲ್ಲ, ಮಾತಾಡ್ಲು ಇಲ್ಲ, ಸುಮ್ನೆ ನುಗ್ಗಿದ್ರು ಹೋದ್ರು. ಅವ್ರ ಜೀವನ ಆಯ್ತು, ನಡಿದ್ರು. ನಮ್ ಜೀವನ ಹೆಂಗೆ?
ನೀವು ಮಾತಾಡಿ, ನಾನು ಆ ಕಡೆ ಈ ಕಡೆ ನೋಡ್ಕೋತೀನಿ ಅಂತ ನೋಡ್ಕೊಂಡು ಹೋದ್ರು.
ನಮ್ಗೊಂದ್ ಉತ್ತರ ಕೊಡ್ಬೇಕಲ್ವಾ? ಇಲ್ಲ ಏನೋ ಒಂದ್ ಹೇಳ್ಬಿಟ್ಟು ಯಾರಿಗಾರ ಒಂದ್ PA ಕರ್ಸ್ಬಿಟ್ಟು ನಮ್ಗೆ ಹೇಳ್ಬೇಕಾಗಿತ್ತು, ಇಂಥದ್ದು ಏನೋ ನೋಡೋ ಅಂತ ಒಂದ್ ಮಾತು ಹೇಳಿದ್ರೆ.